ಸರ್ ಡಿ ವಿ ಗುಂಡಪ್ಪನವರು ಒಂದ್ಸಲ ಚಿರೋಟಿ ತಿನ್ನೋಕ್ ಕೂತ್ರೆ ಐದು ಚಿರೋಟಿ ತಿನ್ನೋರಂತೆ ಸರ್. ಐದು ಚಿರೋಟಿ, ದೊಡ್ಡದೊಂದು ಗಂಗಾಳ ತಟ್ಟೆ, ಐದು ಚಿರೋಟಿ ಇಟ್ಕೊಂಡು ಆ ಅದರ ಅಂಚು ಮುಟ್ಟುವಷ್ಟು ಹಾಲು ಬಿಟ್ಕೊಂಡು ಐದು ಚಿರೋಟಿ ತಿನ್ನೋರಂತೆ. ನಮ್ಮ ಪ್ರೊಫೆಸರ್ ಹಾಮನಾಯಕ್ ಇದ್ರು, ಅವ್ರು ಹೋಗಿ ಅವ್ರು ಹೇಳಿದ್ರಂತೆ, ಸರ್ ಇಷ್ಟೊಂದು ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಸರ್ ಅಂದ್ರಂತೆ. ಅದಕ್ಕೆ ಡಿ ವಿ ಜಿ ಹೇಳಿದ್ದು, ನೋಡು ಮಾನಪ್ಪ, ಆರೋಗ್ಯ ಇಲಾಖೆಯೇ ಬೇರೆ, ಆಹಾರ ಇಲಾಖೆಯೇ ಬೇರೆ, ಎರಡಕ್ಕೂ ಎರಡು ಮಿನಿಸ್ಟರ್ ಇರ್ತಾರಪ್ಪ. ನೀನು ವಿಧಾನಸೌಧದಲ್ಲಿ ನೋಡು, ಎರಡು ಬೇರೆ ಸೆಕ್ರೆಟರಿಯೇಟ್, ಎರಡು ನೀನು ಕಂಬೈನ್ ಮಾಡಬೇಡ. ಇಷ್ಟು ಆಹಾರ ತಗೋಬಾರ್ದು ಸರ್, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂದ್ರೆ ಅದಕ್ಕೆ ಎರಡನ್ನೂ ಕಂಬೈನ್ ಮಾಡಬೇಡಪ್ಪ, ಎರಡು ಬೇರೆ ಬೇರೆ ಸೆಕ್ರೆಟರಿಯೇಟ್. ಊಟ ಮಾಡಬೇಕು, ಆಹಾರ ತಗೋಬೇಕು, ಆರೋಗ್ಯ ಕೆಟ್ಟರೆ ಡಾಕ್ಟರ್ ಹತ್ರ ಹೋಗ್ಬೇಕು ಅಷ್ಟೇ ಅಂದ್ರಂತೆ. ಹಂಗಾಗಿ ಎಂಬತ್ತೊಂಬತ್ತು ವರ್ಷ ಬದುಕಿದ್ರು. ಹಂಗಾಗಿ ನಮಗ್ ದರಿದ್ರ ಊಟ ಮಾಡೋಕ್ಕೂ ಭಯ, ಊಟ ಮಾಡೋಕ್ ಭಯ, ತಿರ್ಗಾಡಕ್ ಭಯ, ನಡೆದಾಡಕ್ ಭಯ, ಪಕ್ಕದ ಮನೆಯವ್ರು ಯಾರೋ ಏನೋ ಭಯ, ನಾಳೆ ನಮ್ಮ ಊರಲ್ಲಿ ಏನಾಗುತ್ತೋ ಏನೋ ಭಯ. ನಾನು ಹೇಳ್ತಿರೋದು, ಒಂದು ಸಮಾಜವನ್ನು ಒಳಗಿನಿಂದ ಕಟ್ಟೋದು ಅಂದ್ರೆ ನಾವು ಭಯ ಇಲ್ಲದೆ ಬದುಕಬೇಕು ಅಂತ. ನಾಳೆ ಏನಾದ್ರು ಆಯ್ತು, ಅಕ್ಕಪಕ್ಕದವ್ರು ಬರ್ತಾರೆ ಕಣ್ರಿ, ಯಾರೋ ಆಗ್ತಾರಲ್ಲ ನಮಗೆ. ನಮ್ಮ ಮಗು ಸ್ಕೂಲ್ಗೆ ಹೋಗಿ ಅರ್ಧ ಗಂಟೆ ಲೇಟಾಗಿ ಬಂದ್ರೆ ನಮಗೆ ಭಯ ಶುರು ಆಗ್ಬಿಡುತ್ತೆ. ಯಾಕೆಂದ್ರೆ we don't believe our society. ನಮ್ಮ ಸಮಾಜದ ಬಗ್ಗೆ ನಮ್ಮ ನಂಬಿಕೆ ಇಲ್ಲ, ಏನಾಗ್ಬಿಡ್ತದೋ ಏನ್ ಕತೆನೋ. ಅರೆ ನಮ್ಗೆ ಎಲ್ಲೋ ಇರ್ತಾಳ್ ಬಿಡ್ರಿ, ಯಾರು ಕರ್ಕೊಂಬರ್ತಾರೆ ಅನ್ನೋಂಗಿದ್ಬಿಟ್ರೆ ಸಮಾಜ ಎಷ್ಟು ಚಂದ ಅಲ್ವಾ? ಎಲ್ಲಿಗೆ ಬಂದ್ಬಿಟ್ರಿ ನಾವು? ಈಗ ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಫ್ಲೈಓವರ್ಸ್ ಇವೆ, ಮೆಟ್ರೋ ಬಂದಿದೆ, ಡಿಜಿಟಲೈಸೇಷನ್ ಡಿಜಿಟಲೈಸೇಷನ್ ಆಗಿದೆ. ನೀವು ದುಡ್ಡನ್ನು ಜೇಬಲ್ಲಿ ಕ್ಯಾರಿ ಮಾಡ್ಬೇಕಾಗಿಲ್ಲ, ಡಿಜಿಟಲ್ ಮನಿ ಇದೆ, ಏನೇನೋ ಮಣ್ಣು ಮಸಿ ಇದೆ. ನೆಮ್ಮದಿಯಾಗಿದ್ದೀವಾ? ಇನ್ನೊಬ್ಬನ ನಂಬ್ತಿದೀವಾ? ಯಾವ್ದೋ ಜಾತಿ ಮತ ಪಂಥ ಅದು ಇದು ಅಂತ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಸಾಯ್ತಿದೀವಲ್ಲ. ಒಳ್ಳೆ ಸಮಾಜ ಕಟ್ಕೋಬೇಕಾಗಿತ್ತಲ್ವ ನಾವು? ಅದನ್ನ ಒಳಗಿಂದ ಕಟ್ಟೋದು, ಉದಾರವಾಗಿರೋದು, ಇನ್ನೊಂದು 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 ಜನಗಳ ಬಗ್ಗೆ, ನನ್ನ ನೇಬರ್ಸ್ ಬಗ್ಗೆ ಉದಾರವಾಗಿರೋದು ಕಲೀಲೇ ಇಲ್ಲ ನಾವು. ಆದ್ರಿಂದ ನಾವು ನಗ್ನಗ್ತಾ ಯಾವಾಗ ಸಂತೋಷವಾಗಿರ್ಬೋದು ಅಂದ್ರೆ, ಯಾರನ್ನ ಚೇಡ್ ಸಂತೋಷ ಪಡ್ಬೇಕಾಗಿಲ್ಲ, ನಾವೇ ನಾವೇ ಸಂತೋಷವಾಗಿರ್ಬೇಕು. ನಾವು ಮೇಷ್ಟ್ರುಗಳು ವಿದ್ಯಾರ್ಥಿಗಳು ಇರ್ತೀವಿ, ಅವ್ರು ನಮ್ಮನ್ನ ರೇಗಿಸ್ತೇವೆ, ನಾವು ಅವ್ರನ್ನ ರೇಗಿಸ್ತೀವಿ, ನಡೀತದಪ್ಪ. ಕ್ಲಾಸಲ್ಲಿ ಅವ್ನು ಯಾರೋ ಒಬ್ಬ ಮಲಗಿದ್ದ, ಏಯ್ ಎಬ್ಸವನ್ನ ಅಂದೆ. ಅವನು ಎಬ್ಸಲ್ಲ ಸರ್ ನಾನು, ನೀವೇ ಎಬ್ಸಿ. ಏಯ್ ನಾ ಹೇಳ್ತಾ ಇದ್ದೀನಿ ಎಬ್ಸೋ, ಹೇಳ್ತಾ ಇರೋದು ನೀವೇ ಸರ್, ಆದ್ರೂ ನಾ ಎಬ್ಸಲ್ಲ ಸರ್. ಯಾಕೋ ಎಬ್ಸಲ್ಲ ಅಂದೆ. ಅವನು ಯಾಕೆ ಎಬ್ಬಿಸ್ಬೇಕು ಸರ್, ಮಲಗ್ಸಕ್ ನೀವು, ಎಬ್ಸಕ್ ನಾನ ಅಂತ. ನೀವು ಮಲಗಿಸಿದಾರ ಎಬ್ಸಿ. ಅರೆ ಇಂಥ ಬಹಳ ಕೇಳಿರ್ತೀವಿ. ಕ್ಲಾಸಲ್ಲಿ ಯಾರೋ ಹುಡುಗ, ಎಷ್ಟೋ ಮಾರ್ಕ್ಸು ನಿಂದು ಅಂದೆ. ಯಾವ್ದ್ರಲ್ಲಿ ಸರ್? ನಾ ಕನ್ನಡ ಪ್ರೊಫೆಸರು. ಕನ್ನಡದಲ್ಲಿ ಎಷ್ಟೋ ಅಂದೆ. ಒಂಬತ್ತು ಸರ್. ಆ ಒಂಬತ್ತು ಸರ್, ಬರೀ ಒಂಬತ್ತಾ? ಏನ್ ಸರ್ ತಣ್ಣಾಗಿ ಮಾತಾಡ್ತೀರಿ, ನೂರಕ್ಕೆ ಯಾರೋ ನೂರ ಒಂಬತ್ತು ಕೊಟ್ಟಾರೆ, ಬರೀ ಒಂಬತ್ತೇ ಸರ್.
ಅಂದ್ರೆ ನೀನ್ ಫೇಲು ಸರ್, ಒಂಬತ್ತು ಕೊಟ್ರೆ ಫೇಲೇ ಸರ್, ಅದ್ನೇನು ಇಷ್ಟು ಜೋರಾಗಿ ಹೇಳ್ತೀರಿ ಎಲ್ಲ? ಬಾ ನೀನು ಕ್ಲಾಸ್ಗೆ ಮಾಡ್ತೀನಿ, ಬರೀ ಒಂಬತ್ತು ತಗೊಂಡಿದ್ಯಲ್ಲ, ನಾಚಿಕೆ ಆಗಲ್ವೇನೋ ನಿನಗೆ? ಅವನೇನಂತ ಗೊತ್ತಾ, ನೀವು ಮಾಡಿರೋ ಪಾಠ ಇನ್ನೆಷ್ಟು ಬರ್ತದೆ ಸರ್. ನನಗೆ ಅವನ ಸುತ್ತಮುತ್ತ ಇರೋರೆಲ್ಲ ನಕ್ಬಿಟ್ರು, ಬಾಯ್ಲಿ ಕ್ಲಾಸ್ಗೆ ಮಗನೇ ನೀನು ಅಂತ. ಬಂದಿದ್ದ ಕ್ಲಾಸ್ಗೆ ಹೇಳ ಮೇಲೆ ಅಂದೆ, ಎದ್ದ. ಎಷ್ಟು ಮಾರ್ಕ್ಸ್ ತಗೊಂಡಿದ್ಯಪ್ಪ? ಒಂಬತ್ತು ಸರ್ ಅಂದ. ಈ ಕಡಿಮೆ ತಗೊಂಡವ್ರಿಗೆ ಮಾನ ಮರ್ಯಾದೆ ಇರೋರು ನೋಡಿ, ಅವ್ರು ಎಲ್ಲಿ ಕೇಳಿದ್ರು ಹೇಳ್ತಾರೆ ಒಂಬತ್ತು ಸರ್. ಒಂಬತ್ತು ಮಾರ್ಕ್ಸ್ ತಗೊಂಡಿದ್ಯಾ, ನನಗೇನು ತೊಂದರೆ ಆಗಲ್ಲಪ್ಪ, ನನ್ನ ಸಂಬಳ ಪ್ರಮೋಷನ್ನು ಎಲ್ಲ ಬರ್ತದೆ. ನಿಮ್ಮ ಅಪ್ಪಗೆ ತಗೊಂಡು ತೋರಿಸು ನಿನ್ನ ಮಾರ್ಕ್ಸ್ ಕಾರ್ಡು, ಕ್ಯಾಕರ್ ಸುಗಿತಾನೆ ಇದೆ. ಉಗ್ದ ಸರ್ ನಮ್ಮಪ್ಪ ಆಗ್ಲೇ. ಹೌದಾ, ಬಾರೋ ಸ್ಟೇಜ್ ಮೇಲೆ ಅಂದೆ. ಬಂದ. ನಿಮ್ಮ ಅಪ್ಪ ಏನೇನು ಉಗ್ದ ಹೇಳು ಅಂದೆ. ಏ ಸುಮ್ಮನಿರಿ ಸರ್, ಬೇಡ, ಎಲ್ಲ ಕೆಟ್ಟ ಕೆಟ್ಟ ಮಾತು ಸರ್, ಯಾಕೆ ಸರ್ ಅಂದ. ಹೇಳು ಪರವಾಗಿಲ್ಲ, ಕೇಳೋಣ ಹೇಳು ಅಂದೆ. ಸರ್ ಹೆಣ್ಮಕ್ಳವ್ರೆ ಬೇಡ ಸರ್ ಅಂದ. ಇದ್ರೂ ಪರವಾಗಿಲ್ಲ ಹೇಳು ಅಂದೆ. ಹೇಳಲೇಬೇಕಾ ಸರ್? ಹೇಳಲೇಬೇಕು ಸರ್, ಮಧ್ಯದಲ್ಲಿ ನಿಲ್ಲಿಸಬಾರ್ದು ನೀವು. ನಾನು ಯಾಕೆ ನಿಲ್ಲಿಸ್ಲಿ? ಈ ಇಡೀ ಕ್ಲಾಸಲ್ಲಿ ನಿಮ್ಮ ಅಪ್ಪ ಬೈದಿದ್ದು ಕೇಳೋದೇ ಆಗಲಿ, ಹೇಳು ನಿಮ್ಮ ಅಪ್ಪ ಏನೇನು ಬೈದ. ಸರ್ ನಮ್ಮ ಅಪ್ಪನಿಗೆ ಮಾರ್ಕ್ಸ್ ಕಾರ್ಡ್ ತಗೊಂಡೋಗಿ ತೋರಿಸ್ದೆ ಸರ್. ನಮ್ಮ ಅಪ್ಪ ಮಾರ್ಕ್ಸ್ ಕಾರ್ಡ್ ನೋಡ್ಬಿಟ್ಟು ಸರ್ ಸರ್ ಕೊನೆ ಮಾತು ಹೇಳ್ತೀನಿ ಬೇಡ ಅಂದ. ನನ್ನ ಎದುರಿಸ್ತೀನ ನೀನು? ಏಯ್ ನಿಮ್ಮ ಅಪ್ಪ ಏನೇನು ಬೈದ ಎಲ್ಲ ಹೇಳ್ಬೇಕು ಅಂದೆ. ಸರ್ ನಮ್ಮ ಅಪ್ಪ ಮಾರ್ಕ್ಸ್ ಕಾರ್ಡ್ ನೋಡ್ಬಿಟ್ಟು ಸರ್ ನೂರಕ್ಕೆ ಒಂಬತ್ತು ನಂಬರು. ಅಯ್ಯೋ ಯಾವ ಹಲ್ಕ ನನ್ನ ಮಗನ ನೀನು ಪಾಠ ಮಾಡ್ದವ್ರು, ಒಟ್ಟಿಗೆ ಅನ್ನ ತಿಂತಾನೋ ಮಣ್ಣು ತಿಂತಾನೋ ಅವನು. ಏನ್ ಬಿಟ್ಟು ಪಾಠ ಮಾಡ್ತಾನ, ಸರ್ಕಾರ ಸಂಬಳ ಕೊಡೋದಿಲ್ವಾ? ಹಲ್ಕ ನನ್ನ ಮಕ್ಕಳು ಬಂದಿದ್ದೆ ಅವತ್ತು ನೋಡಿದೆ ನಿಮ್ ಕಾಲೇಜಲ್ಲಿ ಎಂಥ ಬೇವರ್ಸಿಗಳೆಲ್ಲ ಮೇಷ್ಟ್ರಾಗ್ಬಿಟ್ರು, ಇಂಥ ಅಯೋಗ್ಯರ ಮೇಷ್ಟ್ರಾಗಿದ್ಕೆ ಹಿಂಗಾಗಿದ್ದು ದೇಶ, ಈ ಲೋಫರ್ಗಳು ಸಾಕು ಬಿಡುವಂತೆ ನಾನು. ಅವನು ಸಾರ್ ಇದೇನ್ ಸರ್ ಹಿಂಗಂತೀರಿ, ಇನ್ನು ಕನ್ನಡದ್ದು ಹೇಳ್ತಾ ಇದೀನಿ ಸರ್, ಸಂಸ್ಕೃತಕ್ಕೆ ಬಂದಿಲ್ಲ ಅಂದ ಅವನು. ನನಗೆ ಬಹಳ ಅವಮಾನ ಆಗೋಯ್ತು. ಮಖ ಉಳಿಸ್ಕೋಬೇಕು. ನಾನು ಹೇಳ್ದೆ, ಲೇ ನನಗೆ ಅವಮಾನ ಮಾಡ್ತೀಯನೋ, ನನ್ಗೆ ಅವಮಾನ ಮಾಡ್ತೀಯ ಮಗನೇ ತಿಳ್ಕೊ, ನಾನು ಎಲ್ಲ ಎಕ್ಸಾಮಲ್ಲೂ ರ್ಯಾಂಕ್ ಬಂದಿದ್ದೀನಿ ತಿಳ್ಕೊ, ಎಲ್ಲ ಎಕ್ಸಾಮಲ್ಲೂ ರ್ಯಾಂಕ್ ಬಂದಿದ್ದೀನಿ ಅಂದೆ ನಾನು. ಅವನು ಬಂದಿದ್ದೀರಿ ಸರ್, ನಾವೆಲ್ಲಿ ಇಲ್ಲ ಅಂತೀವ ಸರ್, ಬಂದಿದ್ದೀರಿ ಸರ್, ನೀವೇ ನೀವು ತಾನೇ ಯಾಕೆ ಸುಳ್ಳು ಹೇಳ್ತೀರಿ ಸರ್, ಬಂದಿದ್ದೀರಿ ಸರ್, ನಾನು ಕೇಳಿದ್ದೆ ಸರ್, ಬಂದಿದ್ದೀರಿ ಸರ್, ಆಗೆಲ್ಲ ನಿಮ್ಗೆ ಒಳ್ಳೊಳ್ಳೆ ಮೇಷ್ಟ್ರು ಇದ್ರು. ತಿರ್ಗಾ ಅವಮಾನ ನನಗೆ. ನಾನು ಹೇಳ್ದೆ ಇದಕ್ಕೇನು ಕಮ್ಮಿ ಇಲ್ಲ, ಒಂದು ವಿಷಯ ತಿಳ್ಕೊ, ಹಾನೆಸ್ಟಾಗಿ ಓದು, ಶ್ರದ್ಧೆಯಿಂದ ಓದು. ಈ ಕಾಲದಲ್ಲಿ ಓದಿದ್ರೆ ಏನಾರು ಆಗ್ಬೋದು ನೀನು. ಓದ್ಲಿಲ್ಲ ಅಂದೆ, ಗೊತ್ತು ಸರ್ ಅಂತ. ಏನ್ ಗೊತ್ತು ನಿನಗೆ? ಅದೇ ಸರ್ ಓದಿದ್ರೆ ಏನಾರು ಆಗ್ಬೋದು ಸರ್, ಓದ್ಲಿಲ್ಲ ನಿಮಗೊಂದು ಮೇಷ್ಟ್ರ ಕೆಲಸ ಸಿಗಲ್ವಾ ಸರ್?
ನಮ್ಮ ನಮ್ಮ ಹುಡುಗರ ನಡುವೆ ನಡೆಯೋದು. ಎಲ್ಲಿ ತನಕ ಹಿಂಗಿರ್ತೀವೋ ಅಲ್ಲಿ ತನಕ ಎಜುಕೇಶನ್ ಚೆನ್ನಾಗಿರುತ್ತೆ. ಒಂದ್ಸಲ ಒಬ್ಳು ಹುಡುಗಿ, ಗುಣಶೀಲ ಅಂತ ಅವಳ ಹೆಸರು, ಎಲ್ಲ ಗುಣ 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 ಅಂತ ಕರೆಯೋರು. ನಾನು ಹೆಣ್ಮಕ್ಳನ್ನ ಕರೆದೇಳೆ, ಬಾಮ ಇಲ್ಲಿ, ಅವ್ರ ಮನೆಯವ್ರು ಅಷ್ಟು ಒಳ್ಳೆ ಹೆಸರಿಟ್ಟಿದ್ದಾರೆ ಗುಣಶೀಲ ಅಂತ. ಏನಮ್ಮ ನೀವು ಗುಣ ಅಂತ ಕರಿತೀರಿ, ಪೂರ್ತ ಹೆಸರು ಕರೀರಿ ಅಂದೆ. ಈ ಕೆಲವರು ಪೂರ್ತ ಹೆಸರು ಕರೆಯಲ್ಲ ಅಲ್ವಾ, ಶತ್ರುಘ್ನ ಅಂತ ಹೆಸರಿಡ್ತಾರೆ ಮನೆಯಲ್ಲಿ, ಶತ್ರು ಅಂತ ಕರೀತಾರೆ ಮಗನ್ನ, ಕೊನೆಗೆ ಹಂಗೆ ಆಯ್ತಾನೆ. ಮೃತ್ಯುಂಜಯ ಅಂತ ಹೆಸರಿಡ್ತಾರೆ, ಮೃತ್ಯೋ ಬಾರೋ. ನಮ್ ಒಂದ್ ಮುದುಕಿ ಇತ್ತು, ಅವ್ರ ಮೊಮ್ಮಗ ಮೃತ್ಯುಂಜಯ, ಮೃತ್ಯೋ ಯಾವಾಗ ಬತ್ತೀಯಪ್ಪ ಅಂತ ಈ ತುಂಡ ಮಾಡ್ತಾರೆ. ಅಯ್ಯೋ, ಒಂದ್ಸಲ ಒಂದ್ ಕತೆ ಆಗೋಯ್ತು, ಯಾರಿಗೂ ಹೇಳಕ್ ಹೋಗ್ಬೇಡಿ. ನಮ್ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅವ್ರ ಮನೆಗೆ ಪಾಂಚಜನ್ಯ ಅಂತ ಹೆಸರಿಟ್ಟಿದ್ದಾರೆ. ಎಲ್ಲ ಪುರಾಣದ ಹೆಸರು, ಮಹಾಭಾರತದ ಹೆಸರು, ಮನೆಗೆ ಪಾಂಚಜನ್ಯ. ಅವರ ದೊಡ್ಡ ಮಗನಿಗೆ ಸುಘೋಷ ಅಂತ ಹೆಸರು, ಅದು ಅರ್ಜುನನ ಶಂಖದ ಹೆಸರು. ಎರಡನೇ ಮಗನ ಗಾಂಡೀವ ಅಂತ, ಅದು ಇವನ ಹೆಸರು ಗಾಂಡೀವ ಅಂದ್ರು, ಅರ್ಜುನನ ಬಿಲ್ಲಿನ ಹೆಸರು ಗಾಂಡೀವ ಅಂದ್ರು. ನಾನು ಇವನ ಹೆಸರು ಗಾಂಡೀವನ ಅಂದೆ, ಹ್ಞೂ ಅಂದ್ರು. ನಾನು ನಕ್ಬಿಟ್ಟೆ, ಇದಕ್ಕೆ ನಗ್ತಾ ಇದ್ದೀರಿ ಅಂದ್ರು. ಏ ಏನೋ ಜ್ಞಾಪಕ ಬಂತು ಬಿಡಿ. ಏ ಇಲ್ಲ ಅದೇನು ಹೇಳಿ ಅಂದ್ರು. ಅಲ್ಲ, ನಾವು ಈ ರಾಜೀವ ಅಂತ ಹೆಸರಿಟ್ಬಿಟ್ಟು ರಾಜು ಅಂತ ಕರಿತೀವಿ, ನೀವು ಗಾಂಡೀವ ಅಂತ ಹೆಸರಿಟ್ಟಿದ್ದೀರಲ್ಲ ಏನಂತ ಕರಿತೀರಿ ಅಂದೆ ನಾನು. ಆವಾಗಿಂದ ಆ ಹುಡುಗ ನಾವು ಹೋದಾಗೆಲ್ಲ ಕೆಕ್ಕರ್ಸ್ಕೊಂಡು ನೋಡ್ತಾನೆ, ನನ್ನ ಹೆಸರು ಹಾಳು ಮಾಡ್ದವ್ ನೀವು ಅಂತ. ಅದಿರ್ಲಿ, ಈ ಹುಡುಗಿನ ಎಲ್ಲ ಗುಣ ಗುಣ ಅಂತ ಕರೆಯೋರು. ನಾನು ಆ ಹೆಣ್ಮಕ್ಳನ್ನ ಕರೆದೇ ಹೇಳಿದೆ, ಅಷ್ಟು ಸುಂದರವಾದ ಹೆಸರಿಟ್ಟಿದ್ದಾರೆ ಅವ್ರ ಮನೆಯಲ್ಲಿ, ಯಾಕರಮ್ಮ ಗುಣ ಗುಣ ಅಂತ ಕರಿತೀರಿ?